ನಮಸ್ಕಾರ ಕನ್ನಡಿಗರೇ, ಎಲ್ಲರಿಗೂ ನನ್ನ ಪ್ರೀತಿಯ YouTube channel P R YouTube ಚಾನಲ್ಗೆ ಪ್ರೀತಿಯ ಸ್ವಾಗತ. ಕನ್ನಡ ನಾಡಿಗೆ ಅಣ್ಣವ್ರು ಕೊಟ್ಟ ಕೊಡುಗೆ ಏನು, ಇದರ ಆರನೇ ಭಾಗಕ್ಕೆ ನಿಮ್ಮೆಲ್ಲರಿಗೂ ನನ್ನ ಪ್ರೀತಿಯ ಸ್ವಾಗತ. ಕನ್ನಡ ನಾಡಿಗೆ ಅಣ್ಣವ್ರು ಏನು ಕೊಟ್ಟರು ಏನು ಕೊಟ್ಟರು ಅಂತ ಕೇಳೋರಿಗೆ ಒಂದೊಂದೇ ಉದಾಹರಣೆಗಳು ಈಗ ನಾನು ಕೊಡ್ತಾ ಬಂದಿರ್ತಾ ಇದ್ದೀನಿ. ಈಗ ಇನ್ನೊಂದು ಉದಾಹರಣೆ, ಒಂದು ಚಿತ್ರ ಯಾವ ಥರ ದಾಖಲೆ ಮಾಡುತ್ತೆ, ಆ ಚಿತ್ರದಿಂದ ಏನು ಸಂದಾಶ ಸಂದೇಶ ನಾಡಿಗೆ ಬರುತ್ತೆ, ಆ ಸಂದೇಶದಿಂದ ಎಷ್ಟು ಜನ ಉದ್ಧಾರ ಆದರು, ಇದು ಇವತ್ತಿನ ಪಾಯಿಂಟ್. ಇದು ಬರೀ ಕನ್ನಡ ನಾಡಿಗೆ ಮಾತ್ರ ಉದಾಹರಣೆಯಾಗಿ ನಿಂತಿಲ್ಲ ಈ ಚಿತ್ರ, ಇಡೀ ಭಾರತಕ್ಕೆ ಒಂದು ಉದಾಹರಣೆಯಾಗಿ ನಿಂತಿದೆ. ಭಾರತಕ್ಕೆ ಅಂದ್ರೆ ತಪ್ಪಾಗತ್ತೆ, ಇಡೀ ಪ್ರಪಂಚಕ್ಕೆ ಒಂದು ಉದಾಹರಣೆಯಾಗಿ ನಿಂತಿದೆ. ಕನ್ನಡ ಚಿತ್ರರಂಗದ ಒಂದು ವಜ್ರ ಕವಚ, ಕನ್ನಡ ಚಿತ್ರರಂಗದ ಒಂದು ಅದ್ಭುತ, ಕನ್ನಡ ಚಿತ್ರರಂಗದ ಒಂದು ವಜ್ರ ಕಿರೀಟ. ಏನು ಹೇಳಿದ್ರು ತಪ್ಪೇ ಈ ಚಿತ್ರಕ್ಕೆ. ಅದೇ ಬಂಗಾರದ ಮನುಷ್ಯ. ಸಾವಿರದ ಒಂಬೈನೂರ ಎಪ್ಪತ್ತ ಎರಡರಲ್ಲಿ ತೆರೆಕಂಡಂಥ ಈ ಚಿತ್ರ ಮಾರ್ಚ್ ಮೂವತ್ತೊಂದನೇ ತಾರೀಕು ಕರ್ನಾಟಕ ರಾಜ್ಯಾದ್ಯಂತ ಬಿಡುಗಡೆ ಆಗುತ್ತೆ. ಬೆಂಗಳೂರಿನ ಸ್ಟೇಟ್ ಹಾಗೂ ಕೆಂಪೇಗೌಡ ಚಿತ್ರಮಂದಿರಗಳು ಬಿಡುಗಡೆ ಆಗುತ್ತೆ. ಚಿತ್ರ ಬಿಡುಗಡೆಯಾಗಿ ಒಂದು ವಾರದವರೆಗೂ ಸಾಧಾರಣವಾಗಿ ಚಿತ್ರ ಆರಂಭವಾಗುತ್ತೆ. ಆನಂತರ ಚಿತ್ರದ ವೇ ಓಟ, ಚಿತ್ರದ ವೇಗ ಯಾರ ಕೈಲೂ ತಡೆಯೋಕ್ಕೆ ಆಗಲ್ಲ ರೀ, ಆ ಥರ ಮುನ್ನುಗ್ಗುತ್ತೆ. ಚಿತ್ರ ಎರಡು ವರ್ಷಗಳ ಕಾಲ ಪ್ರದರ್ಶನ ಕಾಣುತ್ತೆ. ಸಿದ್ಧಲಿಂಗಯ್ಯ ಅವರ ನಿರ್ದೇಶನದಲ್ಲಿ ಲಕ್ಷ್ಮಣ್ ಹಾಗೂ ಗೋಪಾಲ್ ಅವರು ಈ ಚಿತ್ರನ ನಿರ್ಮಿಸ್ತಾರೆ. ಜಿ ಕೆ ವೆಂಕಟೇಶ್ ಅವರು ಈ ಚಿತ್ರದ ಸಂಗೀತ ನಿರ್ದೇಶಕರು. ಅಣ್ಣವರ ಅಭಿನಯ, ಇದ್ರ ಬಗ್ಗೆ ನಾವು ಮಾತಾಡೋಂಗೆ ಇಲ್ಲ. ಅವರ ಅಮೋಘ ಅಭಿನಯದ ಒಂದು ಅತ್ಯುತ್ತಮ ಚಿತ್ರ. ಏನು ಈ ಚಿತ್ರದ ಸಂದೇಶ ಅಂತ ಹೇಳಿದ್ರೆ, ನಾನು ಫಸ್ಟ್ ಹೇಳಿದೆ ದುಡಿಮೆ ನಂಬಿ ಬದುಕು ಅಂತಾನೆ. ಹ್ಞೂ ಪಟ್ಟಣದಲ್ಲಿದ್ದಂಥ ನಿರುದ್ಯೋಗಿ ಯುವಕ ಹಳ್ಳಿಗೆ ಬರೆದು ಹಳ್ಳಿಯಲ್ಲಿ ವ್ಯವಸಾಯ ಮಾಡಿ ಅದರಿಂದ ಒಂದು ಅದ್ಭುತವಾದಂಥ ಜೀವನನ ನಡೆಸೋದಿದೆ ನೋಡಿ, ಇದು ನಿಜಕ್ಕೂ ಅದ್ಭುತ.
ಈಗಿನ ಎಷ್ಟೋ ಯುವಕರು ಬೆಂಗಳೂರು ಬೆಂಗಳೂರು ನಗರ ನಗರ ಅಂತ ಸಾಯ್ತಾರೆ. ಬೆಂಗಳೂರಿಗೆ ಬರ್ತಾರೆ, ಬಂದು ಮೋಜಿ ಮಸ್ತು ಮಾಡ್ತಾರೆ. ಹಳ್ಳಿಗಳಲ್ಲಿ ಆಗುವಂಥ ಕಷ್ಟ ನೋವು ಅವ್ರಿಗೇನೂ ಗೊತ್ತಿರಲ್ಲ, ಅವ್ರು ಅಲ್ಲಿಗೆ ಹೋಗೋದು ಇಲ್ಲ. ಇಲ್ಲಿಗೆ ಅವರಿಗೆಲ್ಲ ಸೌಕರ್ಯಗಳಿರುತ್ತೆ ಬೆಂಗಳೂರಲ್ಲಿ. ಈಗ ಆ ನಗರಗಳಲ್ಲಿ, ಬೆಂಗಳೂರೆಲ್ಲ ನಗರಗಳಲ್ಲಿ ಎಲ್ಲ ಸೌಕರ್ಯ ಇರುತ್ತೆ, ಹಳ್ಳಿಗಳಲ್ಲಿ ಆ ಸೌಕರ್ಯ ಇರಲ್ಲ. ಅದೆಲ್ಲ ಬೇಡ ಅಂದ್ಬಿಟ್ಟು ಅವ್ರು ಬೆಂಗಳೂರಲ್ಲೇ ಇರ್ತಾರೆ. ಆದರೆ ಈ ಚಿತ್ರದಲ್ಲಿ ಪಟ್ಟಣದಲ್ಲಿ ಓದಂಥ ಹುಡುಗ ಹಳ್ಳಿಗೆ ಬಂದು ವ್ಯವಸಾಯ ಮಾಡಿ ಇಡೀ ರಾಜ್ಯಕ್ಕೆ ಮಾದರಿ ಆಗ್ತಾನೆ. ಆಗ ಈ ಚಿತ್ರ ಯಾವ ಥರ ಪ್ರಭಾವ ಬೀರಿತ್ತಂದರೆ, ಕರ್ನಾಟಕದಲ್ಲಿ ಆಗ ಬೆಂಗಳೂರು ನಗರ, ಬೆಂಗಳೂರು ನಗರ ಅಂತಲ್ಲ, ಇನ್ನು ಮೈಸೂರು ನಗರ, ಮಂಡ್ಯ ನಗರ, ಈ ಥರ ನಗರಗಳಲ್ಲಿ ಇದ್ದಂಥ ಎಷ್ಟೋ ಯುವಕರು, ನಿರುದ್ಯೋಗಿ ಯುವಕರು ಯಾ ಈ ಚಿತ್ರ ನೋಡಿದ ತಕ್ಷಣವೇ ಏನೂ ಯೋಚನೆ ಮಾಡದೆ ಬೆಂಗಳೂರಿಂದ ತಮ್ಮ ತಮ್ಮ ಬಟ್ಟೆ ಬರೀನೆಲ್ಲ ಪ್ಯಾಕ್ ಮಾಡಿಕೊಂಡು ಸೀದಾ ವಾಪಸ್ ಹೋಗಿದ್ದೆ ಹಳ್ಳಿಗಳಲ್ಲಿ. ಹಳ್ಳಿಗಳಿಗೆ ಹೋಗಿ ವ್ಯವಸಾಯ ಮಾಡೋಕ್ಕೆ ಶುರು ಮಾಡಿದ್ರು. ವ್ಯವಸಾಯ ಮಾಡಿ ನಾವು ಬದುಕ್ತೀವಿ, ಇಡೀ ದೇಶಕ್ಕೆ ನಾವು ಅನ್ನ ಹಾಕ್ತೀವಿ ಅಂತ ಪಣ ತೊಟ್ಟರು. ಹಾಗದು ಎಂದು ಕೈಕಟ್ಟು ಕುಳಿತರೆ ಸಾಗದು ಕೆಲಸವು ಮುಂದೆ ಅಂತ ಮುನ್ನುಗ್ಗಿದ್ರು. ಮುನ್ನುಗ್ಗಿ ಅವರು ತಮ್ಮ ದಡ ಸೇರಿದ್ರು. ಎಷ್ಟೋ ಹಳ್ಳಿ ಹಳ್ಳಿಗಳಲ್ಲಿ ರೈತರಾದರು. ನೋಡಿ, ಅಣ್ಣವರ ಒಂದು ಚಿತ್ರ ಎಷ್ಟೋ ಯುವಕರಲ್ಲಿ ಕೆಲಸ ಸಿಕ್ತು. ಅವರು ದುಡಿಯೋಗೆ ಒಂದು ಅಂದರೆ ಪಟ್ಟಣದ ಪಟ್ಟಣದಲ್ಲೂ ಅವರು ದುಡಿತಿದ್ರು, ಇಲ್ಲ ಅಂತಲ್ಲ. ಆದರೆ ಹಳ್ಳಿಗಳಲ್ಲಿ ಬಂದು ದುಡಿದು ರೈತರಾಗಿ ಇಡೀ ನಾಡಿಗೆ ಅನ್ನ ಕೊಡೋ ಶಕ್ತಿವಂತರಾದರು. ಇದು ಅಣ್ಣವ್ರ ಚಿತ್ರ ಮಾಡಿದ ಸಾಧನೆ, ಇದು ಅಣ್ಣವರ ಶಕ್ತಿ. ಅವರು ಈಗ ಕೆಲವರು ಕೇಳ್ತಾರೆ, ನಾಡಿಗೆ ಏನು ಕೊಟ್ಟರು ನಾಡಿಗೆ ಏನು ಕೊಟ್ಟರು ಅಂತಲ್ಲ. ತಮ್ಮ ಮನೇಲಿದ್ದ ಚಿನ್ನ, ಆ ವಜ್ರನೆಲ್ಲ ತೊಗೊಂಡೋಗಿ, ದುಡ್ಡನ್ನೆಲ್ಲ ತೊಗೊಂಡೋಗಿ ಬಡವರು ಕೊಟ್ಟ ತಕ್ಷಣ ಅದು ನಾಡು ಕೊಟ್ಟಂಗೆ ಆಗಲ್ಲ ರೀ. ತಮ್ಮ ಚಿತ್ರಗಳ ಮೂಲಕ, ತಮ್ಮ ಒಂದು ನಡತೆ, ತಮ್ಮ ಒಂದು ಜೀವನ ಸ್ಟೈಲಿ ಮೂಲಕ ಜನಕ್ಕೆ ಈ ಥರ ಪಾಠ ಹೇಳ್ಕೊಟ್ಟು ಆ ಪಾಠದಿಂದ ಜನ ಕಲಿತು ಬುದ್ಧಿವಂತರಾಗಿ ಅವರು ಬದುಕ್ತಾರಲ್ಲ, ಇದು ಅಣ್ಣವರು ಕೊಡೋ, ಇದು ನಾಡು ಕೊಟ್ಟ ಕೊಡುಗೆ ರೀ. ಈ ಥರ ಹಲವಾರು ಚಿತ್ರಗಳು ಅಣ್ಣವ್ರದ್ದಿದೆ. ಇದು ನಾನು ಒಂದು ಉದಾಹರಣೆ ಅಷ್ಟೇ ನಿಮ್ಗೆ ಕೊಟ್ಟಿರೋದು. ಅವತ್ತು ಅಣ್ಣವರ ಮಾಡಿದ ಒಂದು ಮ್ಯಾಜಿಕ್ಕು ಇವತ್ತು ಎಷ್ಟೋ ಹಳ್ಳಿಗಳಲ್ಲಿ ಯುವಕರು ರೈತರಾಗಿದ್ದಾರೆ, ದೇಶಕ್ಕೆ ಅನ್ನ ನೀಡ್ತಾ ಇದ್ದಾರೆ. ಇದಕ್ಕೆ ಮುಖ್ಯ ಕಾರಣನೇ ಅಣ್ಣವ್ರಿ. ಇದು ಅಣ್ಣವರ ಒಂದು ಪವರ್, ಶಕ್ತಿ, ಅಣ್ಣವರ ತಾಕತ್ತು.
ತನ್ನ ಜನ ಚೆನ್ನಾಗಿರಬೇಕು, ತನ್ನ ಜನ ದುಡಿತಾ ಇರಬೇಕು, ದುಡಿದು ತಿನ್ನಬೇಕು, ನಾಡಿಗೆ ಅವರು ಅನ್ನ ಕೊಡಬೇಕು, ನನ್ನ ಅಭಿಮಾನಿ ದೇವರುಗಳು ಈಗಿರಬೇಕಂತ ಯೋಚನೆ ಮಾಡ್ತಾರಲ್ಲ, ಇವ್ರಿ ನಿಜವಾದ ಕರ್ನಾಟಕ ರತ್ನ. ಬನ್ನಿ ಕನ್ನಡಿಗರೇ, ಹೀಗೆ ಇನ್ನೂ ಹಲವಾರು ಅಣ್ಣವರ ಕೆಲವು ವಿಷಯಗಳನ್ನ ನಾನು ನಿಮಗೆ ಹೇಳ್ತಾ ಬರ್ತಾ ಇರ್ತೀನಿ. ನಿಮಗೆ ನನ್ನ ಚಾನಲ್ ಇಷ್ಟ ಆಗಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ನಿಮ್ಮ ಅಭಿಪ್ರಾಯ ಏನೇ ಇದ್ದರೂ ನೇರವಾಗಿ ತಿಳಿಸಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಜೈ ಕರ್ನಾಟಕ ಮಾತೆ. ನಮಸ್ಕಾರ.